ಇವತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಶಾರ್ಟ್ ನೋಟ್ಸ್ ನೋಡೋಣ. ತುಂಬಾ ಜನ ಮೆಸೇಜ್ ಮಾಡಿದ್ರಿ ಕಮೆಂಟ್ ಸೆಕ್ಷನ್ ಎಲ್ಲ, ಸರ್ ಸ್ಪರ್ಧಾ ವಿಜೇತ ಸೆಪ್ಟೆಂಬರ್ ಮ್ಯಾಗಝಿನ್ ಬೇಗ ಮಾಡಿ ಅಂತ. ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು, ಸ್ವಲ್ಪ ಕೋಲ್ಡ್ ಆಗಿತ್ತು, ಅದರಿಂದ ಮಾಡೋಕ್ಕಾಗ್ಲಿಲ್ಲ, ಸ್ವಲ್ಪ ಲೇಟಾಗಿ ಮಾಡ್ತಾ ಇದ್ದೀನಿ. ಇರ್ಲಿ, ಶುರು ಮಾಡೋಣ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಪರ್ಧಾ ವಿಜೇತ ಮ್ಯಾಗಝಿನ್. ಇಸ್ರೋದಿಂದ ಭೂವೀಕ್ಷಣಾ ಉಪಗ್ರಹ E O S zero eight ಉಡಾವಣೆಯಾಗಿದೆಯಂತೆ. Very important. ಏನು E O S? Earth observation satellite ಅಂತ ಅಂದ್ಬಿಟ್ಟು, ಅಂದ್ರೆ ಭೂಮಿ ಮೇಲೆ ಕತ್ಲು, ರಾತ್ರಿ ಮತ್ತೆ ಪ್ರವಾಹ ವಿಕೋಪಗಳು ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಫೋಟೋಸ್ ಎಲ್ಲ ಹಿಡಿಯೋದಕ್ಕೆ ಸಹಾಯ ಮಾಡುತ್ತೆ ಅರ್ತ್ ಅಬ್ಸರ್ವೇಷನ್ ಸ್ಯಾಟಲೈಟ್ ಅಂತ ಅಂದ್ಬಿಟ್ಟು ಕೇಳಬಹುದು. ಇನ್ನ ದೇಶದ ಹದಿಮೂರನೇ ಪ್ರಮುಖ ಬಂದರು ಯಾವುದು? ವದ್ವನ್. ನೆನ್ಪಿಟ್ಕೊಳ್ಳಿ, ಹನ್ನೆರಡು ಪ್ರಮುಖ ಬಂದರುಗಳಿದೆ ದೇಶದಲ್ಲಿ, ಈಗ ಹದಿಮೂರನೇ ಪ್ರಮುಖ ಬಂದರು ವದ್ವನ್. ಅದಕ್ಕೆ ನಮ್ಮ ಪ್ರಧಾನಿಯವರು ಶಂಕುಸ್ಥಾಪನೆ ಮಾಡಿದ್ದಾರೆ. ಎಲ್ಲಿದೆ ವದ್ವನ್? ಮಹಾರಾಷ್ಟ್ರದಲ್ಲಿ ಬರುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳ್ತಾನೆ. ಇನ್ನ ಪ್ಯಾರಿಸ್ನಲ್ಲಿ ಪ್ಯಾರಾ ಒಲಿಂಪಿಕ್ಸ್ ಹದಿನೇಳನೇ ಆವೃತ್ತಿ ಫ್ರಾನ್ಸ್ ಅಲ್ಲಿ ಮುಕ್ತಾಯ ಆಯ್ತು. ಸೊ ಚೀನಾಗೆ ಮೊದಲ ಸ್ಥಾನ. ಇದು ಪ್ಯಾರಾ ಒಲಿಂಪಿಕ್ಸ್. ಮೊನ್ನೆ ಮಾಮೂಲಿ ಒಲಿಂಪಿಕ್ಸ್ ಆಗಿತ್ತು, ಈಗ ಪ್ಯಾರಾ ಒಲಿಂಪಿಕ್ಸ್ ಅಲ್ಲೂ ಚೀನಾ ಮೊದಲ ಸ್ಥಾನ ಪಡ್ಕೋತು. ಭಾರತ ಹದಿನೆಂಟನೇ ಪ್ಲೇಸ್. ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಸೊ ಭಾರತಕ್ಕೆ ಏಳು ಚಿನ್ನ ಬಂದಿದೆ, ಒಂಬತ್ತು ಬೆಳ್ಳಿ ಬಂದಿದೆ, ಹದಿಮೂರು ಕಂಚು, ಒಟ್ಟು ಇಪ್ಪತ್ತೊಂಬತ್ತು ಪದಕಗಳು ಭಾರತಕ್ಕೆ ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ. ವೆರಿ ಗುಡ್ ಅಚೀವ್ಮೆಂಟ್ ಹೇಳ್ಬೇಕು ಅಂತಂದ್ರೆ. ನೆಕ್ಸ್ಟ್ ಇನ್ನ ಈ ಒಲಿಂಪಿಕ್ಸ್ ಅಲ್ಲಿ ಉದ್ಘಾಟನಾ ಧ್ವಜಧಾರಿಗಳು ಯಾರು? ಸಮಿತ್ ಅಂತಿಲ್ ಮತ್ತೆ ಭಾಗ್ಯಶ್ರೀ ಜಾಧವ್ ಅವರು. ಇನ್ನು ಮುಕ್ತಾಯ ಅಂದ್ರೆ ಸಮಾರೋಪದ ಧ್ವಜಧಾರಿಗಳು ಹರ್ವಿಂದರ್ ಸಿಂಗ್ ಮತ್ತೆ ಪ್ರೀತಿ ಪಾಲ್ ಅವರು. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ನೆಕ್ಸ್ಟ್ ಇನ್ನ ಪ್ರಮುಖರು ಪ್ಯಾರಾ ಒಲಿಂಪಿಕ್ಸ್ ಅಲ್ಲಿ ಚಿನ್ನ ಗೆದ್ದಂತ ಪ್ರಮುಖರು ಅವನಿ ಲೇಖರ ಅವರು ಬಂದು ಶೂಟಿಂಗ್ ಅಲ್ಲಿ, ಸಮಿತ್ ಅಂತಿಲ್ ಜಾವ್ಲಿನ್ ಅಲ್ಲಿ, ಪ್ರವೀಣ್ ಕುಮಾರ್ ಹೈಜಂಪ್, ಇನ್ನು ಸಾಕಷ್ಟು ಜನ ಇದ್ದಾರೆ. ಸೊ ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಅಲ್ಲಿ ಇಲ್ಲಿ ನ್ಯೂಸ್ ಪೇಪರ್ ಅಲ್ಲಿ ಬಂದಾಗ ಇವರು ಮೇನ್ ಮೇನ್ ಆಗಿ ಹಾಕಿದ್ದೀನಿ. ಇನ್ನ ಮರುಬಳಕೆ ಮಾಡಬಹುದಾದಂತಹ ಮೊದಲ ಹೈಬ್ರಿಡ್ ರಾಕೆಟ್ ರೂಮಿ ಒನ್ ಉಡಾವಣೆ ಮಾಡಿದಾರಂತೆ. ಸೊ ವೆರಿ ಇಂಪಾರ್ಟೆಂಟ್, ಅಂದ್ರೆ ಇದ್ರ ಪಾರ್ಟ್ಸ್ ಎಲ್ಲ ನೀವು ರಿಯೂಸ್ ಮಾಡಬಹುದು. ಸೊ ರಾಕೆಟ್ ಬಿಟ್ಟಾಗ ಅದು ಸಮುದ್ರದಲ್ಲಿ ಹೋಗ್ಬಿದ್ದಂತ ಟೈಮಲ್ಲಿ ಅದ್ರ ಪಾರ್ಟ್ಸ್ ಎಲ್ಲ ಯುಟಿಲೈಸ್ ಮಾಡಬಹುದಂತೆ. ಯಾವುದು? Hybrid rocket Rumi one. Very very important, ಕೇಳಬಹುದು. ಇನ್ನು ನೀತಿ ಆಯೋಗದಿಂದ ರಾಷ್ಟ್ರವ್ಯಾಪ್ತಿ ಸಂಪೂರ್ಣತಾ ಅಭಿಯಾನ ಪ್ರಾರಂಭ ಮಾಡಿದ್ದಾರೆ. ನೀತಿ ಆಯೋಗ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಈ ಸಂಪೂರ್ಣತಾ ಅಭಿಯಾನನ ಸ್ಟಾರ್ಟ್ ಮಾಡ್ತಿರೋದು ಯಾರು ಅಂದ್ರೆ ನೀತಿ ಆಯೋಗ. ಏನಪ್ಪಾ ಸಂಪೂರ್ಣತಾ ಅಭಿಯಾನ ಅಂತಂದ್ರೆ, ಸೊ ಈ ಗರ್ಭಿಣಿ ಮಹಿಳೆಯರು, ಆಮೇಲೆ ಮಕ್ಕಳ ಪೋಷಣೆಗೆ ಸಂಬಂಧಪಟ್ಟಂಗೆ ಇಡೀ ರಾಷ್ಟ್ರವ್ಯಾಪ್ತಿ ಸೊ ಕ್ರಮ ಕೈಗೊಂಡಿರುವಂತದ್ದು ನೀತಿ ಆಯೋಗ. ಇನ್ನು ವಿಶ್ವ ಮಟ್ಟದ ಸಂಶೋಧನೆಗೆ ಒತ್ತು ನೀಡಲು ಬೆಂಗಳೂರಿನಲ್ಲಿ ಕೆವಿನ್ ಸಿಟಿ ವರ್ಲ್ಡ್ ಲೆವೆಲ್ ಅಲ್ಲಿ ಒಂದು ವಿಶ್ವ ಮಟ್ಟದಲ್ಲಿ ಸಂಶೋಧನೆ ಮಾಡೋದಕ್ಕೆ ಸೊ ಬೆಂಗಳೂರಲ್ಲಿ ಕೆವೆನ್ ಸಿಟಿ ಅಂತ ಒಂದು ಯೋಜನೆನ ಪ್ರಾರಂಭ ಮಾಡ್ತಾ ಇದ್ದಾರೆ. Very important. ಇನ್ನ ಎಪ್ಪತ್ತನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ವೆರಿ ವೆರಿ ಇಂಪಾರ್ಟೆಂಟ್. ನಮ್ಮ ರಿಷಬ್ ಶೆಟ್ಟಿ ಅತ್ಯುತ್ತಮ ನಟ ಪ್ರಶಸ್ತಿ ಪಡ್ಕೊಂಡಿದ್ದಾರೆ ಕಾಂತಾರ ಚಿತ್ರಕ್ಕೆ, ಗೊತ್ತಿದೆ. ಅತ್ಯುತ್ತಮ ನಟಿ ನಿತ್ಯಾ ಮೆನನ್ ಮತ್ತೆ ಮಾನಸಿ ಪರೇಖ್ ಅಂತ ಇಬ್ರು ಕೊಟ್ಟಿದ್ದಾರೆ. ಇನ್ನು ಅತ್ಯುತ್ತಮ ಚಿತ್ರ, ಸೊ ಬೆಸ್ಟ್ ಫಿಲಂ ಯಾವುದು? ಆಟಮ್ ಅಂತ ಅಂದ್ಬಿಟ್ಟು ಮಲಯಾಳಂದು. ನಮ್ಮ ಕನ್ನಡದಲ್ಲಿ ಅತ್ಯುತ್ತಮ ಚಿತ್ರ ಅಂದ್ರೆ ಪ್ರಾದೇಶಿಕ ಕನ್ನಡದಲ್ಲಿ ಸಂಬಂಧಪಟ್ಟಂಗೆ ಕೆ ಜಿ ಎಫ್ ಟೂಗೆ ಕನ್ನಡದ ಅತ್ಯುತ್ತಮ ಚಿತ್ರ ಅಂತ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ನೆಕ್ಸ್ಟ್ ಮಹಿಳೆ ಮತ್ತು ಪುರುಷರ ವರದಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂತ ಒಂದು ರಿಪೋರ್ಟ್ ಬಿಡುಗಡೆಯಾಗಿದೆ. ಆ ರಿಪೋರ್ಟ್ ಅಲ್ಲಿ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಮೂವತ್ತಾರನೇ ಇಸ್ವಿಗೆ ಏನಾಗಬಹುದು ಅಂತ ಒಂದು ಪ್ರಿಡಿಕ್ಷನ್ಸ್ ಕೆಲ ಸಾಕಷ್ಟು ಪಾಯಿಂಟ್ಗಳನ್ನ ಕೊಟ್ಟಿದ್ದಾರೆ. ಅದ್ರಲ್ಲಿ ಒಂದು ಮೂರು ಪಾಯಿಂಟ್ ಅನ್ನ ಹಾಕಿದ್ದೀನಿ. ಸೊ ನೂರ ಐವತ್ತೆರಡು ಕೋಟಿ ನೂರ ಐವತ್ತೆರಡು ಪಾಯಿಂಟ್ ಎರಡು ಕೋಟಿ ಜನ ಆಗ್ತಾರಂತೆ. ಸೊ ಮಹಿಳೆಯರ ಸಂಖ್ಯೆ forty eight point eight percent ಆಗತ್ತಂತೆ. ಈಗ ಫಾರ್ಟಿ ಫೈವ್ ಪಾಯಿಂಟ್ ಸಮಥಿಂಗ್ ಇದೆ, ಇದು forty eight point eight percent ಆಗತ್ತಂತೆ. ಇನ್ನು ಲಿಂಗಾನುಪಾತ ನೈನ್ ಫಿಫ್ಟಿ ಟೂ ಆಗಬಹುದು. ಇದೆಲ್ಲ ಫ್ಯೂಚರ್ ಪ್ರಿಡಿಕ್ಷನ್ಸ್ ಮಾಡಿರೋಂಥದ್ದು. ಜನಗಣತಿ ಎಕ್ಸಾಕ್ಟ್ ಆಗಿ ಕೊಟ್ಟಾಗ ಅಷ್ಟೇ ಓದ್ಕೋಬೇಕಾಗತ್ತೆ. ಸೊ ಈ ವರದಿ ಮಹಿಳೆ ಮತ್ತು ಪುರುಷರ ವರದಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರದಿ ಪ್ರಕಾರ ಈ ತರ ಗೆಸ್ ಮಾಡಿದ್ದಾರೆ, ಆಯ್ತಾ. ಇನ್ನು ಮೋದಿ ಉಕ್ರೇನ್ಗೆ ಭೇಟಿ ಕೊಟ್ಟಿದ್ದಾರೆ. ಸೊ ಫಸ್ಟ್ ಟೈಮ್ ಪ್ರಧಾನಿ ಒಬ್ರು ಉಕ್ರೇನಿಗೆ ಭೇಟಿ ಕೊಡ್ತಾ ಇರೋಂಥದ್ದು. ಸೊ ಅಲ್ಲಿ ಮೈತ್ರಿ ಹೆಲ್ತ್ ಕಿಟ್ ಉಡುಗೊರೆಯಾಗಿ ಅಲ್ಲಿನ ಪ್ರಧಾನಿಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಯಾಕೆಂದ್ರೆ ಅಲ್ಲಿ ಸಾಕಷ್ಟು ಯುದ್ಧಗಳು ಅದು ಇದು ಆದಂತ ಟೈಮಲ್ಲಿ ಸಡನ್ ಆಗಿ ಒಂಥರ ಹೆಲ್ತ್ ಕಿಟ್ ಬೇಕಾಗತ್ತೆ, ಅನಿವಾರ್ಯವಾಗಿ ಬೇಕಾಗಂತ ಒಂದು ಹೆಲ್ತ್ ಕಿಟ್, ಅದಕ್ಕೋಸ್ಕರ ಅಲ್ಲಿ ಅಲ್ಲಿನ ಪ್ರಧಾನಿಗೆ ಕೊಟ್ಟಿದ್ದಾರೆ ಅಂತ ಕೇಳಬಹುದು. ಇನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಮೂಲ್ ಜಗತ್ತಿನ ಬಲಿಷ್ಠ ಫುಡ್ ಮತ್ತೆ ಡೈರಿ ಬ್ರಾಂಡ್ ಅಂತೆ ಅಮೂಲ್, ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನ ಅಗ್ನಿ ಕ್ಷಿಪಣಿ ಸರಣಿಗಳ ಪಿತಾಮಹ ಆರ್ ಎನ್ ಅಗರ್ವಾಲ್ ನಿಧನರಾಗಿದ್ದಾರಂತೆ, ಸೊ ಕೇಳಬಹುದು. ತುಂಗಭದ್ರಾ ಡ್ಯಾಮ್ನ ಹತ್ತೊಂಬತ್ತನೇ ಗೇಟ್ ಅಳವಡಿಕೆ ಇತ್ತೀಚೆಗೆ ನೋಡಿದಿರೋ ಟಿವಿಲೆಲ್ಲ. ಇದು ಕನಯ್ಯ ನಾಯ್ಡು ಹೈದರಾಬಾದ್ ಅವರು ನೀರಾವರಿ ತಜ್ಞ, ಅವರ ನೇತೃತ್ವದಲ್ಲಿ ಹತ್ತೊಂಬತ್ತನೇ ಗೇಟ್ ಮುರಿದೋಗಿದ್ದಂತ ಟೈಮಲ್ಲಿ, ತುಂಬ ಹರಿತಿರೋ ಟೈಮಲ್ಲೂ ಕೂಡ ಹೋಗ್ಬಿಟ್ಟು ಒಂದು ಒಳ್ಳೆ ಗೇಟ್ ಅನ್ನ ಫಿಟ್ ಮಾಡಿದ್ದಾರೆ. ಸೊ ಒಳ್ಳೆ ಕಾರ್ಯ ಅಲ್ವಾ. ಸೊ ತುಂಗಭದ್ರಾ ಡ್ಯಾಮ್ ನ ಹತ್ತೊಂಬತ್ತನೇ ಗೇಟ್ ಅದನ್ನ ಕನ್ನಯ್ಯ ನಾಯ್ಡು ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ. ಇನ್ನು ಹಿಮಾಚಲ್ ಪ್ರದೇಶದಲ್ಲಿ ಹೆಣ್ಣಿನ ವಿವಾಹದ ವಯಸ್ಸು ಹದಿನೆಂಟರಿಂದ ಇಪ್ಪತ್ತೊಂದು ವರ್ಷಕ್ಕೆ ಏರಿಕೆ ಮಾಡಿದಾರಂತೆ, ಕೇಳೋ ಸಾಧ್ಯತೆ ಇದೆ. ಇನ್ನು ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಗೆ ಕಮಲಾ ಹ್ಯಾರಿಸ್, ನಮ್ಮ ಭಾರತೀಯ ಮೂಲದ ಕಮಲಾ ಹ್ಯಾರಿಸ್ ಅವರು ಡೆಮಾಕ್ರೆಟಿಕ್ ಪಕ್ಷದ ಅಭ್ಯರ್ಥಿ, ಡೊನಾಲ್ಡ್ ಟ್ರಂಪ್ ವಿರುದ್ಧ ಯಾರು? ಕಮಲಾ ಹ್ಯಾರಿಸ್. ಇನ್ನು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಇತ್ತೀಚೆಗೆ ಎಲ್ಲರೂ ನೋಡಿರ್ತೀರಾ, ಟಿವಿಲೆಲ್ಲ ಆಚರಣೆ ಮಾಡಿರ್ತೀರಾ, ನೋಡೋದಲ್ಲ ಆಚರಣೆ ಮಾಡಬೇಕು, ಸೊ ಮಾಡಿರ್ತೀರಾ. ಸೊ ಮೋದಿ ಅವರು ಸತತವಾಗಿ ಹನ್ನೊಂದನೇ ಸ್ವಾತಂತ್ರ್ಯ ಭಾಷಣವನ್ನ ಮಾಡಿದ್ದಾರೆ, ಸೊ ಕೇಳಬಹುದು. ಇನ್ನ ಯು ಎಸ್ ಓಪನ್ ಟೆನ್ನಿಸ್, ಅದರಲ್ಲಿ ಪುರುಷರು ಯಾರು ಗೆದ್ದಿದ್ರು? ಜನಿಕ್ ಸಿನ್ನರ್ ಅಂದ್ಬಿಟ್ಟು ಇಟಲಿ ಅವರು ಗೆದ್ದಿದ್ದಾರೆ. ಇನ್ನ ಮಹಿಳೆ ಬಂದ್ಬಿಟ್ಟು ಆರೈನಾ ಸಬಲೆಂಕಾ ಅಂತ ಅಂದ್ಬಿಟ್ಟು ಬೆಲಾರಸ್ನ ಟೆನ್ನಿಸ್ ಆಟಗಾರ್ತಿ, ಇವರು ಗೆದ್ದಿದ್ದಾರೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಆಮೇಲೆ ಎತ್ತಿನಹೊಳೆ ಮೊದಲ ಹಂತದ ಯೋಜನೆ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿಯಲ್ಲಿ ಮೊನ್ನೆ ನೋಡಿರ್ಬೇಕು, ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಮುಖ್ಯಮಂತ್ರಿಗಳೆಲ್ಲ ಉದ್ಘಾಟನೆ ಮಾಡಿದ್ರು. ಸೊ ವೆರಿ ವೆರಿ ಇಂಪಾರ್ಟೆಂಟ್. ಏನು ಎತ್ತಿನಹೊಳೆ ಸಾಕಷ್ಟು ಸಲ ಹೇಳಿದ್ವಿ, ಅದ್ರ ಬಗ್ಗೆ ಮತ್ತೆ ಪದೇ ಪದೇ ಹೇಳೋಂತ ಅವಶ್ಯಕತೆ ಇಲ್ಲ. ನಮ್ಮ ಕೋಲಾರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ತುಮಕೂರು ಈ ಕಡೆ ಈ ಜಿಲ್ಲೆಗಳಿಗೆ ನೀರಾವರಿ, ಕುಡಿಯೋ ನೀರಿನ ಯೋಜ ನೀರಾವರಿ ಯೋಜನೆ. ಸೊ ವೆರಿ ಇಂಪಾರ್ಟೆಂಟ್, ಸಾಕಷ್ಟು ಸಲ ಹೇಳಿದ್ದೀನಿ, ಅದನ್ನ ಡೀಟೇಲ್ ಆಗಿ ನೋಡ್ಕೊಳ್ಳಿ. ಇನ್ನು ರೈಲ್ವೆ ಮಂಡಳಿಯ ಅಧ್ಯಕ್ಷ ಮತ್ತು ಸಿಇಒ ಆಗಿ ಸತೀಶ್ ಕುಮಾರ್ ಅವರು ನೇಮಕ ಆಗಿದ್ದಾರಂತೆ, ಕೇಳಬಹುದು. ಇನ್ನು ಕೇರಳದ ಮೀಟೂ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೇಮಾ ಸಮಿತಿ ವರದಿ ಕೊಟ್ಟಿದ್ದಾರಂತೆ, ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಯಾಕಂದ್ರೆ ನಮ್ಮ ಸ್ಯಾಂಡಲ್ವುಡ್ ಕನ್ನಡದಲ್ಲೂ ಕೂಡ ಸೊ ಕೆಲವರು ಇದೇ ತರ ಒಂದು ಕಮಿಟಿ ಮಾಡಿ, ಸೊ ಮೀಟೂ ಪ್ರಕರಣ ಸಾಕಷ್ಟು ಟಿವಿಲೆಲ್ಲ ಚರ್ಚೆ ಆಗಿದೆ, ಗೊತ್ತಿದೆ ನಿಮ್ಗೆ, ಅದ್ರ ಬಗ್ಗೆ ನಾನು ಫುಲ್ ವಿವರಣೆ ಕೊಡುವಂಥದ್ದು ಏನ್ ಬೇಡ. ಸೊ ಅಲ್ಲಿ ಕೇರಳದಲ್ಲಿ ಹೇಮಾ ಸಮಿತಿ ಅಲ್ಲಿ ಏನೇನಾಗ್ತಿದೆ ಅಂತ ಕೆಲವು ವರದಿ ಕೊಟ್ಟಿದ್ದಾರೆ, ಅದೇ ತರ ಕನ್ನಡದಲ್ಲೂ ಮಾಡಿ ಅಂತ ಕೆಲವು ಡಿಮ್ಯಾಂಡ್ ಮಾಡ್ತಿದ್ದಾರೆ. ಸೊ ನೋಡೋಣ ಏನೇನಾಗುತ್ತೆ. ಇನ್ನ ಎನ್ ಎಸ್ ಜಿಯ ಮಹಾನಿರ್ದೇಶಕರಾಗಿ, ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ ಇದರ ಮಹಾನಿರ್ದೇಶಕರಾಗಿ ಶ್ರೀನಿವಾಸನ್ ಅವರು ನೇಮಕ ಆಗಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಭಾರತದಲ್ಲಿ ಕಣಮಾಲಿನ್ಯ ಪ್ರಮಾಣ ಹತ್ತೊಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಇಳಿಕೆ ಆಗಿದೆಯಂತೆ. ಸೊ ಸಣ್ಣ ಸಣ್ಣ ಪಾರ್ಟಿಕಲ್ಸ್, ಕಣಗಳು, ಅದರ ಮಾಲಿನ್ಯ ಹತ್ತೊಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಇಳಿಕೆ ಆಗಿದೆಯಂತೆ. ಸೊ ಬೆಂಗಳೂರು, ಮಂಗಳೂರು, ಮೈಸೂರಲ್ಲಿ ಗಾಳಿ ತುಂಬಾ ಕಲುಷಿತವಾಗಿದೆಯಂತೆ, ಅದೇ ಒಂದು ರಿಪೋರ್ಟ್ ಅಲ್ಲೇ ಕೂಡ ಹೇಳಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ವಿಶ್ವ ಬ್ಯಾಂಕ್ ವರದಿಯ ಪ್ರಕಾರ ಭಾರತದ ಜಿ ಡಿ ಪಿ ಏಳು ಪರ್ಸೆಂಟ್ ಆಗತ್ತಂತೆ. ಸೊ ಕೇಳ್ಬೋದು, ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ಎಫ್ ಡಿ ಐ ಹೂಡಿಕೆ ಕರ್ನಾಟಕಕ್ಕೆ ಎರಡನೇ ಸ್ಥಾನ. ಸೊ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಕರ್ನಾಟಕಕ್ಕೆ ಎರಡನೇ ಸ್ಥಾನ ತುಂಬಾ ಹೆಚ್ಚು ಬರ್ತಾ ಇದೆ. ಫಸ್ಟ್ ಬರ್ತಾ ಇರೋದು ಮಹಾರಾಷ್ಟ್ರಕ್ಕೆ ಮೊದಲನೇ ಸ್ಥಾನ, ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ರಾಜಸ್ಥಾನ್ ರಾಯಲ್ಸ್ ನ ತಂಡದ ಮುಖ್ಯ ಕೋಚ್ ಆಗಿ ನಮ್ಮ ರಾಹುಲ್ ದ್ರಾವಿಡ್ ಅವರು ನೇಮಕ ಆಗಿದ್ದಾರೆ. ಟೈಮ್ಸ್ ನಿಯತಕಾಲಿಕ A I artificial intelligence Times ಇದರ ಪ್ರಕಾರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೃತಕ ಬುದ್ಧಿಮತ್ತೆ ಇದರಲ್ಲಿ ಪ್ರಭಾವಿಗಳು ವಿಶ್ವ ಮಟ್ಟದಲ್ಲಿ ಯಾರು ಪ್ರಭಾವಿಗಳಿದ್ದಾರೆ ಅಂದ್ರೆ ಅದರಲ್ಲಿ ನಮ್ಮ ಸುಂದರ್ ಪಿಚೈ ಅವರಿಗೆ ಮೊದಲ ಸ್ಥಾನ ಅಂತೆ. ಸೊ ಕೇಳಬಹುದು. ಇನ್ನ ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲು ಕಲ್ಪಿಸಲು ಯಾರಿಗೆ ಅಧಿಕಾರ ಕೊಟ್ಟಿದೆ? ರಾಜ್ಯಗಳೇ ಕೊಟ್ಕೋಬಹುದು ಅಂತ ಅಂದ್ಬಿಟ್ಟು ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ ಕೆಲವೊಂದು ಜಾತಿ ಇರುತ್ತೆ, ಸೊ ಆ ಜಾತಿ ಒಳಗಡೆ ಉಪಜಾತಿಗಳು ಕೆಲವು ತುಂಬಾ ಕೆಳ ಹಂತದಲ್ಲಿರ್ತಾರೆ. ಸೊ ಅವರು ಯಾರಿಗೆ ತಲುಪಬೇಕು ಮೀಸಲಾತಿ ಅಂತರಿಗೆ ತಲುಪಬೇಕು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ವರದಿಗಳೆಲ್ಲ ಕೊಟ್ಟಿದ್ದಾರೆ. ಸದಾಶಿವ ಆಯೋಗ, ಸದಾಶಿವ ವರದಿ ಇವರೆಲ್ಲ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ ಅದೆಲ್ಲ ಏನು ಅಂತ ಅಂದ್ಬಿಟ್ಟು. ಮತ್ತೆ ಥಿಯರಿ ಕ್ಲಾಸ್ ನ ಕರೆಂಟ್ ಅಫೇರ್ಸ್ ಮಿಕ್ಸ್ ಮಾಡೋದು ಬೇಡ. ಇದೆಲ್ಲ ನಿಮಗೆ ಬ್ರೀಫ್ ಆಗಿ ಒಂದ್ ತಿಂಗಳು ಮ್ಯಾಗಝಿನ್ ಎಲ್ಲ ನಿಮಗೆ ಜಸ್ಟ್ ಒಂದು ಏಟ್ ಟು ಟೆನ್ ಮಿನಿಟ್ಸ್ ಅಲ್ಲಿ ಮೈಂಡ್ ಅಲ್ಲಿ ಬಂದು ಕುತ್ಕೊಬಿಡ್ಬೇಕು. ಆ ತರದಲ್ಲಿ ನಾನು ಹೇಳ್ತಾ ಹೋಗ್ತಿದ್ದೀನಿ. ನೆಕ್ಸ್ಟ್, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದೇವರಾಜ ಅರಸು ಪ್ರಶಸ್ತಿಗೆ ಭಾಜನರಾದಂತಹ ಎಸ್ ಕೆ ಕಾಂತ್ ಅವರು. ಸೊ ಕಾರ್ಮಿಕರ ಪರವಾಗಿ ಹೋರಾಟ ಮಾಡಿದಂತವರು, ಇವರಿಗೆ ದೇವರಾಜ ಅರಸು ಪ್ರಶಸ್ತಿ ಕೊಟ್ಟಿದ್ದಾರೆ. ಇನ್ನು I C C ಅಧ್ಯಕ್ಷರಾಗಿ ನಮ್ಮ ಜೈ ಶಾ ಆಯ್ಕೆ ಆಗಿದ್ದಾರೆ. ಸೊ ಅಮಿತ್ ಶಾ ಅವರ ಮಗ ಜೈ ಶಾ ಇವರು ಆಯ್ಕೆಯಾಗಿದ್ದಾರೆ. ಇನ್ನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಯಾತ್ರೆಯಲ್ಲಿ ಪಾಲ್ಗೊಳ್ಳಲು ಆಯ್ಕೆಯಾಗಿರುವ ನಮ್ಮ ಶುಭಾಂಶು ಶುಕ್ಲಾ ಮತ್ತೆ Prashant Nayak. So international space station ಅಲ್ಲಿ ಹೋಗೋದಕ್ಕೆ ಆಯ್ಕೆ ಆಗಿರಂತ ನಮ್ಮ ಭಾರತೀಯರು ಯಾರು? ಶುಭಾಂಶು ಶುಕ್ಲಾ ಮತ್ತೆ ಪ್ರಶಾಂತ್ ನಾಯಕ್. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನ ನೂರ ಹದಿನಾರು ದೇಶಗಳಿಗೆ, ಅಂದ್ರೆ ನಂಬರ್ ಎಲ್ಲ ಬಹಳ ಇಂಪಾರ್ಟೆಂಟ್ ಅಲ್ಲ, ಸಾಕಷ್ಟು ವಿಶ್ವವ್ಯಾಪ್ತಿ ಹರಡಿದ M pox, monkey pox disease, ಇದು ವಿಶ್ವಸಂಸ್ಥೆಯ ವಿಶ್ವಸಂಸ್ಥೆಯವರು ಇದೊಂದು ಎಮರ್ಜೆನ್ಸಿ ಅಂತ ವಿಶ್ವ ಆರೋಗ್ಯ ತುರ್ತು ಅಂತ ಘೋಷಣೆ ಮಾಡಿದ್ದಾರೆ. ಇನ್ನ ಗುಜರಾತ್ನಲ್ಲಿ ಹೊಸ ವೈರಸ್ ಚಂಡೀಪುರ ವೈರಸ್ ಪತ್ತೆಯಾಗಿದೆ. ಸೊ ಜಾಸ್ತಿ ಸಾಮಾನ್ಯವಾಗಿ ಮಕ್ಕಳಿಗೆ ಬಹಳ ಡಿಸ್ಟರ್ಬ್ ಮಾಡುತ್ತೆ. ಸೊ ಚಂಡೀಪುರ ಇದು ಮಹಾರಾಷ್ಟ್ರದಲ್ಲಿ ಫಸ್ಟ್ ಕಂಡು ಬಂದಂತ ವೈರಸ್, ಅಲ್ಲಿನ ಒಂದು ಪ್ಲೇಸ್ ಚಂಡೀಪುರ ಅನ್ನೋದು. ಸೊ ಇತ್ತೀಚೆಗೆ ಅದು ಕಾಣಿಸಿರ್ಲಿಲ್ಲ, ಗುಜರಾತ್ ಅಲ್ಲಿ ಕಾಣಿಸ್ಕೊಂಡಿದ್ಯಂತ. ಇನ್ನ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಫೆಬ್ರವರಿಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಫೆಬ್ರವರಿಗೆ ಮರಳಲಿರುವ ಭಾರತೀಯ ಮೂಲದ ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಮತ್ತೆ ಬಚ್ ವಿಲ್ಮೋರ್ ಅಲ್ಲಿ ಹೋಗಿದ್ದಾರೆ, ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಲ್ಲಿಗೆಲ್ಲ ಹೋಗಿದ್ದಾರೆ. ಸೊ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಗೆ ಬರ್ತಾರಂತೆ ನಮ್ಮ ಸುನಿತಾ ವಿಲಿಯಮ್ಸ್ ಮತ್ತೆ ಬಚ್ ವಿಲ್ಮೋರ್ ಅವರು. ಬೋಟ್ಸ್ವಾನಾದಲ್ಲಿ ವಿಶ್ವದ ಎರಡನೇ ಅತಿ ದೊಡ್ಡ ವಜ್ರ ಪತ್ತೆಯಾಗಿದೆಯಂತೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳಿದ್ರು ಕೇಳ್ಬೋದು. ಸೊ ವರ್ಲ್ಡ್ ಜಿಯೋಗ್ರಫಿ ನಮ್ಮ ಆಪ್ ಅಲ್ಲಿ ಇದೆ, ಸ್ಪರ್ಧಾ ಚಿಗುರು ಆಪ್ ಅಲ್ಲಿ. ಬೋಟ್ಸ್ವಾನ ಎಲ್ಲಿ ಬರುತ್ತೆ, ಏನು ಎತ್ತ, ನಾನು ಏನೇನ್ ಎಕ್ಸ್ಪ್ಲೈನ್ ಮಾಡಿದೀನಿ ನೀಟಾಗಿ ನೋಡ್ಕೊಳ್ಳಿ ಆಯ್ತಾ. ಆಮೇಲೆ ಎಲ್ಲಿ ಬರುತ್ತಪ್ಪ ಬೋಟ್ಸ್ವಾನ ಅಂತ ಹುಡ್ಕೊಂಡ್ ಕುತ್ಕೋಬೇಡಿ, ಈಗ ಅಲ್ಲೆಲ್ಲ ಕ್ಲಿಯರ್ ಆಗಿ ಹೇಳಿದೀನಿ ವರ್ಲ್ಡ್ ಜಿಯೋಗ್ರಫಿಯಲ್ಲಿ. ಇನ್ನು ಎಸ್ ಸಿ ಒ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಸ್ಲಾಮಾಬಾದ್ ಅಲ್ಲಿ ನಡೆಯುತ್ತಂತೆ. ಸೊ ಕೇಳಬಹುದು. ಇನ್ನು ಟೆಕ್ಸಾಸ್ ನಲ್ಲಿ ಅತಿ ಎತ್ತರದ ಹನುಮನ ಪ್ರತಿಮೆ ಯಾವುದು? ಸ್ಟ್ಯಾಚ್ಯೂ ಆಫ್ ಯೂನಿಯನ್, ಅದನ್ನ ಅನಾವರಣ ಮಾಡಲಾಗಿದೆ. ಸೊ ಕೇಳೋ ಸಾಧ್ಯತೆ ಇದೆ. ಇನ್ನ ಕೀನ್ಯಾ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಆಗಿ ನಮ್ಮ ಕನ್ನಡಿಗ ದೊಡ್ಡ ಗಣೇಶ್ ಕೀನ್ಯಾಗೆ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ. Very good. ಕೇಂದ್ರ ಗೃಹ ಕಾರ್ಯದರ್ಶಿಯಾಗಿ ಗೋವಿಂದ ಮೋಹನ್ ಅವರು ನೇಮಕ ಆಗಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್, ಸಾಕಷ್ಟು ಸರಿ ಕೇಳ್ತಾನೆ ಈ ತರದ ಕ್ವಶನ್ಗಳನ್ನ. ಇನ್ನು ಮಹಿಳೆಯರಿಗೆ ಕೆಲಸದ ಸ್ಥಳಗಳಲ್ಲಿ ಸುರಕ್ಷತೆಗಾಗಿ she box portal ಅನ್ನ ಬಿಡುಗಡೆ ಮಾಡಿದೆ. ಏನು, ಮಹಿಳೆಯರಿಗೆ ಅವ್ರ ಕೆಲಸ ಮಾಡುವಂತ ಪ್ಲೇಸ್ಗಳಲ್ಲಿ ಸುರಕ್ಷತೆಗಾಗಿ she box ಅಂತ ಪೋರ್ಟಲ್ ಅಲ್ಲಿ ಅವರು ತಮ್ಗೆ ಏನೇನು ಅಂದ್ರೆ ಏನಾದ್ರೂ ಸಮಸ್ಯೆ ಆದ್ರೆ ಅದನ್ನ ಪೋರ್ಟಲ್ ಅಲ್ಲಿ ಪೋಸ್ಟ್ ಮಾಡಬಹುದು. ಅದಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ. ಇನ್ನು ಗುಜರಾತ್ನ ಮಾದಾಪುರ ಗ್ರಾಮ ಏಷ್ಯಾದ ಸಿರಿವಂತ ಗ್ರಾಮ ಅಂತೆ. ನೋಡಿ, ಮಾದಾಪುರ ಗ್ರಾಮ ಯಾಕೆ ಸಿರಿವಂತ ಗ್ರಾಮ ಅಂದ್ರೆ ಎಲ್ಲ ತುಂಬಾ ಜನ ಫಾರಿನ್ ಅಲ್ಲೆಲ್ಲ ಸೆಟ್ಲ್ ಆಗಿದಾರಂತೆ. ತುಂಬಾ ರೆವಿನ್ಯೂ ಮಾದಾಪುರ ಗ್ರಾಮಕ್ಕೆ ಬರುತ್ತಂತೆ. ಒಳ್ಳೊಳ್ಳೆ ಬಿಲ್ಡಿಂಗು, ಒಳ್ಳೊಳ್ಳೆ ಏನು ಚರಂಡಿ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ತುಂಬಾ ಟಾಪ್ ಆಗಿ ಮಾಡ್ಕೊಂಡಿದಾರಂತೆ. ಸೊ ಏಷ್ಯಾ ಅಂದ್ರೆ ಏಷ್ಯಾದಲ್ಲೇ ಸಿರಿವಂತ ಗ್ರಾಮ ಗುಜರಾತ್ನ ಮಾದಾಪುರ ಕೇಳಬಹುದು. ಒಡಿಸಾದಲ್ಲಿ ದೇಶದ ಮೊದಲ ಬ್ರೈಲ್ ವಿಶ್ವವಿದ್ಯಾಲಯ. ಸೊ ಅಂಧರಿಗಾಗಿ ಬ್ರೈಲ್ ವಿಶ್ವವಿದ್ಯಾಲಯ ಒಡಿಶಾದಲ್ಲೇ ಫಸ್ಟ್ ಟೈಮ್, ಇಡೀ ದೇಶದಲ್ಲೇ ಮೊದಲ ವಿಶ್ವವಿದ್ಯಾಲಯ ಒಡಿಶಾದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇನ್ನು ಜಗತ್ತಿನ ಅತಿ ದೊಡ್ಡ ಅನಿಲ ನಿಕ್ಷೇಪ ದಕ್ಷಿಣ ಚೀನಾದಲ್ಲಿ, ಚೀನಾ ಸಮುದ್ರದಲ್ಲಿ ಪತ್ತೆಯಾಗಿದೆ. ಸೊ ಆಕ್ಚುಲಿ ಅದು ಇಶ್ಯೂ ಇದೆ, ಯಾರಿಗೆ ಸೇರ್ಬೇಕು ಅಂತ ಅನ್ಬಿಟ್ಟು ಚೀನಾದವರು, ಜಪಾನ್ ಅವ್ರು, ಇವರು ಸಿಕ್ಕಾಪಟ್ಟೆ ಎಲ್ಲರೂ ಫೈಟ್ ಮಾಡ್ತಿದ್ದಾರೆ. ಸೊ ನಮಗೆ ಅಂತ ಅನ್ಬಿಟ್ಟು ಚೀನಾದವ್ರು ಗೊತ್ತಲ್ಲ, ಒಂದ್ಸರಿ ಆಕ್ಯುಪೈ ಮಾಡಿದ್ರೆ ಬಿಡೋದೇ ಇಲ್ಲ ಅವರು. ಸೊ ಅಲ್ಲಿ ಪತ್ತೆ ಆಗಿದೆಯಂತೆ. ಇನ್ನು ಕರ್ನಾಟಕ ಶಾಲಾ ಶಿಕ್ಷಣ ಇಲಾಖೆಯಿಂದ ನಾವು ಮನುಜರು ಕಾರ್ಯಕ್ರಮ ಆರಂಭ ಮಾಡಿದ್ದಾರೆ. ಏನಪ್ಪಾ ಈ ಕಾರ್ಯಕ್ರಮ ಅಂದ್ರೆ, ಸೊ ಒಳ್ಳೊಳ್ಳೆ ಮಾತುಗಾರರು ಅಂದ್ರೆ ತಿಳುವಳಿಕೆ ಚೆನ್ನಾಗಿ ತಿಳಿದಿರುವಂತವ್ರನ್ನ ಕರೆದು ನಮ್ಮ ಸಂವಿಧಾನ, ಆಮೇಲೆ ಹೇಗಿರ್ಬೇಕು ಸಮಾಜ ವ್ಯವಸ್ಥೆ, ಒಳ್ಳೊಳ್ಳೆ ಮಾತುಗಳನ್ನ ಕೇಳೋಂಥದ್ದು, ಸ್ಕೂಲ್ಗಳಲ್ಲೆಲ್ಲ ಚರ್ಚೆ ಮಾಡೋಂಥದ್ದು, ಸೊ ಅವಕಾಶ ಕೊಡುವಂಥದ್ದು ಈ ಒಂದು ಕಾರ್ಯಕ್ರಮ ನಾವು ಮನುಜರು ಅನ್ನೋ ಕಾರ್ಯಕ್ರಮನ ಕರ್ನಾಟಕ ಸರ್ಕಾರ ಆಯೋಜನೆ ಮಾಡಿದೆ, ಅಂದ್ರೆ ಪ್ರಾರಂಭ ಮಾಡಿದೆ. ಇನ್ನು ಒಡಿಶಾದಲ್ಲಿ ಮಹಿಳಾ ಉದ್ಯೋಗಿಗಳಿಗೆ ಋತುಚಕ್ರದ ರಜೆಯನ್ನ ಕೊಡ್ತಾ ಇದ್ದಾರೆ. ಸರ್ಕಾರಿ ಮತ್ತೆ ಖಾಸಗಿ ಉದ್ಯೋಗಿಗಳಿಗೆ ಎಲ್ರಿಗೂ ಕೊಡ್ತಾ ಇದ್ದಾರೆ. ಸಾಕಷ್ಟು ರಾಜ್ಯಗಳು ಈ ಋತುಚಕ್ರದ ರಜೆಯನ್ನ ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ಒಡಿಶಾದಲ್ಲೂ ಕೂಡ ಕೊಟ್ಟಿದ್ದಾರೆ. ಇನ್ನು ಇಡಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಇದರ ಮುಖ್ಯಸ್ಥರಾಗಿ ರಾಹುಲ್ ನವೀನ್ ಅವರು ನೇಮಕ ಆಗಿದ್ದಾರೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ವಿಶ್ವಸಂಸ್ಥೆಗೆ ಭಾರತದ ಕಾಯಂ ಪ್ರತಿನಿಧಿಯಾಗಿ ಪಿ ಹರೀಶ್ ಅವರು ನೇಮಕ ಆಗಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳೋ ಸಾಧ್ಯತೆ ಇದೆ. ಇನ್ನು ಕೇಂದ್ರ ಸರ್ಕಾರಿ ನೌಕರರಿಗೆ Unified Pension Scheme U P S, very very important. N P S ಕೇಳಿದ್ರಿ, ಒ ಪಿ ಎಸ್ ಕೇಳಿದ್ರಿ, ಈಗ U P S, Unified Pension Scheme, ಇದರ ಲಾಭ ನಷ್ಟ ಡೀಟೇಲ್ ಆಗಿ ಇಲ್ಲೇ ನಿಮ್ಗೆ ಕೇಳಲ್ಲ, ತಿಳ್ಕೊಳ್ಳಿ ಎಂಪ್ಲಾಯೀಸ್ ಏನೇನ್ ಬೆನಿಫಿಟ್ಸ್ ಇದೆ ಅಂತ ಅನ್ಬಿಟ್ಟು, ಆಯ್ತಾ? ಸೊ ಕೆಲವ್ರಿಗೆ ಹತ್ತು ವರ್ಷ ಮಾಡಿ ಹತ್ತು ವರ್ಷಕ್ಕೆ ರಿಟೈರ್ಮೆಂಟ್ ತಗೊಂಡ್ರೆ ಮಿನಿಮಮ್ ಹತ್ತು ಸಾವಿರ ಪೆನ್ಷನ್ ಬರಬೇಕು ಅನ್ನೋದು ಯು ಪಿ ಎಸ್ ಅಲ್ಲಿ ಹೇಳ್ತಾ ಇದೆ, ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಅಲ್ಲಿ. ಅದೇ ತರ ಸಾಕಷ್ಟು ಕೆಲವು ಬದಲಾವಣೆಗಳಿದೆ. ಸೊ ಕೇಂದ್ರ ಸರ್ಕಾರಿ ನೌಕರಿಗೆ ಇದನ್ನ ಜಾರಿ ಮಾಡಿದೆ. ಸ್ಟೇಟ್ಸ್ ಕೂಡ ಬೇಕಾದ್ರೆ ಇದನ್ನ ಆಯ್ಕೆ ಮಾಡ್ಕೋಬಹುದು, ರಾಜ್ಯ ಸರ್ಕಾರಗಳು ಇದನ್ನ ಒಪ್ಪಿಗೆ ಪಡ್ಕೊಂಡು ಇದಕ್ಕೆ ಜಾಯಿನ್ ಆಗ್ಬೋದು. ಇನ್ನು ಗಣಿಗಾರಿಕೆ ತೆರಿಗೆ, ಇದು ಇದನ್ನ ಬದಸೋ ಗಣಿಗಾರಿಕೆ ಟ್ಯಾಕ್ಸ್ ಅನ್ನ ಬದಸುವಂತ ಅಧಿಕಾರ ನಮ್ಮ ರಾಜ್ಯಕ್ಕೆ ಇರೋದು, ಇದು ಸೆಂಟ್ರಲ್ ಅವ್ರಿಗೆ ಬರಲ್ಲ ಅಂತ ಅಂದ್ಬಿಟ್ಟು ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಹೇಳಿದೆ. ಸೊ ಇದನ್ನು ಕೂಡ ಕೇಳೋ ಸಾಧ್ಯತೆ ಇದೆ. ಸೊ ಇಷ್ಟು ಕೂಡ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಶಾರ್ಟ್ ನೋಟ್ಸ್. ಸಾಕಷ್ಟು ಜನ ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ, ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲೆಲ್ಲ ಮೆಸೇಜ್ ಮಾಡ್ತಾ ಇದ್ದೀರಾ. ಅಂಡ್ ವಿಡಿಯೋಸ್ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ, ಸಾಕಷ್ಟು ವ್ಯೂಸ್ ಆಗ್ತಿದೆ, ಬಹಳ ಖುಷಿ ಇದೆ. ಸೊ ಇದೇ ತರ ಕ್ಲಾಸ್ನ ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ, ಇನ್ನು ಹೊಸ ಹೊಸ ವಿಚಾರಗಳನ್ನ ಆಡ್ ಮಾಡ್ತೀವಿ. ಸೊ ಸಿಕ್ಕಾಪಟ್ಟೆ ಓದಿ, ಎಕ್ಸಾಮ್ಸ್ ಬರ್ತದೆ ನೋಡಿ. ಒಂದು ಮ್ಯಾಗಝಿನ್ ಬರೀ ಏಟ್ ಟು ಟೆನ್ ಮಿನಿಟ್ಸ್ ಅಲ್ಲಿ ಓದೋದು ಅಂದ್ರೆ ಹೆಂಗೆ ಅಲ್ವಾ? ಸೊ ನೀವೇನೇ ಎಕ್ಸ್ಟ್ರಾ ಓದ್ಲಿ ಅಥವಾ ಇಂಟರ್ನೆಟ್ ಅಲ್ಲಿ ಓದ್ಲಿ, ಎಲ್ಲ ಓದ್ರು ಅದು ನಿಮ್ಗೆ addition. So eight to ten minutes ಏನೇನೋ ಒಂದು ವಿಡಿಯೋಸ್, ಇನ್ಸ್ಟಾಗ್ರಾಮ್ ಅದು ಇದು ನೋಡೋದ್ರ ಬದಲು ಒಂದು ಏಟ್ ಟು ಟೆನ್ ಮಿನಿಟ್ಸ್ ನೋಡಿದಾಗ ಒಂದು ತಿಂಗಳು ಕರೆಂಟ್ ಅಫೇರ್ಸ್ ಹಂಗೆ ರೀಕಾಲ್ ಆದಾಗ ಎಷ್ಟು ಯೂಸ್ ಆಗುತ್ತಲ್ವಾ? ಸೊ ಯುಟಿಲೈಸ್ ಮಾಡ್ಕೊಳ್ಳಿ. ಯಾವಾಗ್ಲೂ ಪದೇ ಪದೇ ಹೇಳ್ತಾ ಇರ್ತೀನಿ, ಮನೇಲಿ ಕಾಯ್ತಾ ಇರ್ತಾರೆ ನಿಮಗೋಸ್ಕರ, ಏನೋ ಮಾಡ್ತೀರಾ ನನ್ನ ಮಗ ಮಗಳು ಅಚೀವ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಅವರು ಖುಷಿಗೆ ನೀವು ನೀರ್ ಹಾಕಕ್ ಹೋಗ್ಬೇಡಿ, ಸೀರಿಯಸ್ ಆಗಿ ವರ್ಕ್ ಮಾಡಿ, ಸಕ್ಸಸ್ ಆಗಿ ಜೊತೆಲಿ ಕಾಫಿ ಟೀ ಕುಡಿಯೋಣ. Thank you very much. ಸಿಗೋಣ. Bye, take care.